ಮೀನಾಳ ಕೋಪ ಜಾಗೃತವಾಗಿತ್ತು. ಹಾಸ್ಟೆಲ್ನಲ್ಲಿ ಟಿಫನ್ ಮಾಡುತ್ತಾ ಕುಳಿತಿದ್ದ ಸಾಕ್ಷಿಯ ಬಳಿ ಬಂದವಳೇ, ನಿನಗೆ ರ್ಯಾಗಿಂಗ್ ಮಾಡಿದ್ರಾ ಆ ಸೌರಭ ಮತ್ತು ತುಕಾಲಿಗಳು? ನಿನ್ನ ಬೇಕಂತ ಕೆಣಕಿ ತಳ್ಳಿ ಬೀಳಿಸಿದ್ರಾ? ನಿನ್ನ ಮೇಲೆ ಕೈ ಇಟ್ಟಿದ್ದು ಯಾರು ಹೇಳು? ಟೇಬಲ್ ಮೇಲೆ ಕುಟ್ಟಿ ಅಬ್ಬರಿಸಿದಳು ಮೀನಾ. ಅವಳ ದನಿಗೆ ಅಕ್ಕಪಕ್ಕದವರೂ ಸಹ ಬೆದರಿದರು. ಅಷ್ಟರಲ್ಲಿ ಅಲ್ಲಿಗೆ ಶ್ರಾವಣಿಯೂ ಬಂದಳು. ಅಯ್ಯೋ ರಾಮ, ಈ ಪುಣ್ಯಾತ್ಗಿತ್ತಿಗೆ ವಿಷಯ ಯಾರು ಹೇಳಿದ್ರಪ್ಪ? ಈಗ ಆಕಾಶ ಭೂಮಿ ಒಂದು ಮಾಡಿಬಿಡ್ತಾಳೆ. ಮೊದಲು ಇವಳನ್ನು ಕೂಲ್ ಮಾಡಬೇಕು ಅಂದುಕೊಂಡವಳೇ ಮೀನಾ ಬಳಿ ಬಂದು, ಮೀನಾ, ಏನೂ ಆಗಿಲ್ಲ ಕಣೇ, ಏನೋ ತಮಾಷೆಗೆ ಮಾಡೋಕೆ ಹೋಗಿ ಹೀಗಾಗಿದೆ ಅಷ್ಟೆ, ವಿಷಯಾಂತರ ಮಾಡಲೆತ್ನಿಸಿದಳು ಶ್ರಾವಣಿ. ಶ್ರಾವಿ, ನೀನು ಸುಮ್ಮನೆ ನಿಂತ್ಕೊ. ಹೇಳೋ ಅಕ್ಕ, ನಿನ್ನ ಮೇಲೆ ಕೈ ಇಟ್ಟಿದ್ಯಾರು? ಇವತ್ತು ನನಗೆ ಗೊತ್ತಾಗಲೇಬೇಕು, ಇಲ್ದಿದ್ರೆ ಅಣ್ಣಂಗೆ ಫೋನ್ ಮಾಡಿ ಕರೆಸ್ತೀನಷ್ಟೆ. ಯಾರನ್ನೂ ಬಿಡಲ್ಲ. ಈ ಕಾಲೇಜ್ನೇ ಜೆ ಸಿ ಬಿ ತರಿಸಿ ಉರುಳಿಸ್ಬಿಡ್ತೀನಿ. ಸುಮ್ಮನೆ ರಾದ್ಧಾಂತ ಆಗೋದು ಬೇಡ ಅಂದರೆ ಸತ್ಯ ಹೇಳು. ಅವಳ ದನಿಯಲ್ಲಿ ನರಸಿಂಹನ ಕೋಪ ಇತ್ತು. ಹ್ಞೂ, ಸೌರಭ ಮತ್ತು ಫ್ರೆಂಡ್ಸು ನನ್ನನ್ನು ಬೇಕಂತ ರೇಗಿಸಿದ್ರು. ನಾನು ಎಷ್ಟು ಬೇಡ ಅಂದರೂ ಸ್ಮೋಕ್ ಮಾಡು ಅಂತ ಸಿಗರೇಟ್ ತೊಗೊಂಡು ಬಂದರು. ನನ್ನನ್ನು ತಳ್ಳಿದರು, ನಾನು ಕೆಳಗೆ ಬಿದ್ದೆ. ಅಳ್ತಾ ಅಂಗಲಾಚಿದ್ರು ಯಾರೂ ನನ್ನ ಮಾತು ಕೇಳಲಿಲ್ಲ. ಅಷ್ಟರಲ್ಲಿ ರಾಮ್ ಬಂದು ಅವ್ರ ಜೊತೆ ಜಗಳಕ್ಕೆ ನಿಂತರು. ವೇಲಿನಲ್ಲಿ ಕಣ್ಣೀರು ಒರೆಸಿಕೊಂಡು ಹೇಳಿದಳು ಸಾಕ್ಷಿ. ಸರಿ, ಬಾ ನನ್ನ ಜೊತೆಗೆ ಎಂದವಳೇ ಸಾಕ್ಷಿಯ ಕೈಯನ್ನು ಹಿಡಿದು ಕಾಲೇಜಿನತ್ತ ಹೊರಟಳು ಮೀನಾ. ಅವಳ ಹಿಂದೆಯೇ ಶ್ರಾವಣಿಯು ಭಯದಿಂದ ಓಡಿದಳು. ಕಾಲೇಜ್ ತಲುಪಿದ ಮೀನಾ ವರುಣ್, ಸಂಜಯ್, ಪೀಟರ್ಗಾಗಿ ಹುಡುಕಾಡಿದಳು. ಅವರೆಲ್ಲರೂ ಫುಟ್ಬಾಲ್ ಆಡುತ್ತಿರುವುದು ತಿಳಿಯಿತು. ಅಲ್ಲಿಗೆ ಹೋಗುವಾಗ ಸುಬ್ರಹ್ಮಣ್ಯನು ಸೈಕಲ್ನಲ್ಲಿ ಅಡ್ಡ ಬಂದನು. ಅವನನ್ನು ನಿಲ್ಲಿಸಿದ ಮೀನಾಳು ಸೈಕಲ್ ಚೈನನ್ನು ಕಿತ್ತಳು. ಏ ಹಲೋ, ಏನು ಮಾಡ್ತಿದ್ದೀರಾ? ನನ್ನ ಸೈಕಲ್ ಚೈನ್ ಯಾಕೆ ಕೀಳ್ತಿದೀಯಾ? ಇದೆಲ್ಲ ಸರಿ ಇರಲ್ಲ, ಪ್ರಿನ್ಸಿಪಲ್ಗೆ ಕಂಪ್ಲೇಂಟ್ ಕೊಡ್ತೀನಿ ಎಂದು ಹೇಳಿ ಮುಗಿಸುವಷ್ಟರಲ್ಲಿ ಸೈಕಲ್ ಚೈನ್ ಮೀನಾಳ ಕೈಯಲ್ಲಿತ್ತು. ಆ ಚೈನಿನ ಗ್ರೀಸ್ ಮತ್ತು ಆಯಿಲ್ ಕಲೆಯನ್ನು ಬೊಬ್ಬೆ ಹಾಕುತ್ತಿದ್ದ ಸುಬ್ರಹ್ಮಣ್ಯನ ಶರ್ಟಿಗೂ ಹಾಗೂ ಕೆನ್ನೆಗೂ ಮೆತ್ತಿದ ಮೀನಾಳು ಅವನ ತಲೆಯನ್ನು ಪಕ್ಕಕ್ಕೆ ಸರಿಸಿ ನಿಧಾನವಾಗಿ ಚೈನನ್ನು ಕೈಗೆ ಸುತ್ತಿಕೊಂಡು ಫೀಲ್ಡ್ನತ್ತ ನಡೆದಳು. ಅವಳ ಹಿಂದೆಯೇ ಶ್ರಾವಣಿ ಮತ್ತು ಸಾಕ್ಷಿ ಇದ್ದರು. ಸುಬ್ರಹ್ಮಣ್ಯನು ಇವಳ ವರ್ತನೆಯಿಂದ ಬೇಸರಗೊಂಡು ತನ್ನ ಶರ್ಟ್ನಲ್ಲಿದ್ದ ಕಲೆಯನ್ನು ಒರೆಸಿಕೊಳ್ಳಲು ಪ್ರಯತ್ನಿಸಿದನಾದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಮುಖವನ್ನು ನೀರಿನಲ್ಲಿ ತೊಳೆದುಕೊಂಡು ತರಗತಿಗೆ ಹೋಗಿ ಕುಳಿತನು.
ಅವನ ಮುಖವು ಕೆಂಪಾಗಿತ್ತು. ಬಾಲ್ ಮೀನಾಳ ಕಾಲ ಬಳಿ ಬಂದು ಬಿದ್ದಿತು. ಫುಟ್ಬಾಲ್ ನನಗೂ ಆಡಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಕಾಲು ಕೆಳಗಿರೋ ಈ ಬಾಲ್ ಜೊತೆಗಲ್ಲ, ಬದಲಾಗಿ ಕಣ್ಣೆದುರಿಗಿರೋ ಈ ಗುಬಾಲ್ಗಳ ಜೊತೆಗೆ. ನಿನ್ನೆ ಏನೋ ಸಾಕ್ಷಿ ಜೊತೆಗೆ ರ್ಯಾಗಿಂಗ್ ಮಾಡೋಕೆ ಬಂದಿದ್ರಂತಲ್ಲ, ಇವತ್ತು ಮಾಡಿ ರ್ಯಾಗಿಂಗ್ ಎಂದವಳೆ ಸಾಕ್ಷಿಯನ್ನು ಮುಂದೆ ಎಳೆದಳು ಮೀನಾ. ಓ, ನೀನೇನು ಅವಳ ಬಾಡಿಗಾರ್ಡಾ? ಏನೇ ಪೊಗರು ನಿಂದು? ನಿನ್ನೆ ಏನೋ ಅವನು ಯಾವನೋ ಬಂದು ಅದಕ್ಕೆ ನಿಮ್ಮ ಅಕ್ಕ ಬಚಾವಾದ್ಲು, ಇವತ್ತು ಯಾರು ಬರ್ತಾರೆ? ಬೇಡ ಬೇಡ ಅಂದರೂ ನೀನೇ ಬಂದು ರ್ಯಾಗಿಂಗ್ ಮಾಡು ಅಂತಿರ್ಬೇಕಾದ್ರೆ ನಾವು ಸುಮ್ಮನೆ ಬಿಟ್ಬಿಡ್ತೀವಾ ಎಂದವನೇ ಸಿಗರೇಟ್ ಹಚ್ಚಿ ತುಟಿಯಲ್ಲಿಟ್ಟ ವರುಣ್. ನಿನ್ನೆ ಅವನು ಬಂದಿದ್ದಕ್ಕೆ ಇವತ್ತು ನೀವಿಲ್ಲಿ ನಿಂತಿದ್ದೀರ, ಅದೇ ಜಾಗದಲ್ಲಿ ನಾನು ಇದ್ದಿದ್ರೆ ನೀವು ಇಷ್ಟೊತ್ತಿಗೆ ಬೆಡ್ ಮೇಲೆ ಡ್ರಿಪ್ ಹಾಕಿಸ್ಕೊಂಡು ಸಾಲಾಗಿ ಬಿದ್ದಿರ್ತಿದ್ರಿ. ಈಗಲೂ ನಿಮಗೆ ಬೆಡ್ ಭಾಗ್ಯ ಕೊಡಿಸೋಣ ಅಂತಾನೇ ನಾನು ಬಂದಿರೋದು ಎಂದವಳೆ ಬಾಲನ್ನು ಜೋರಾಗಿ ಕಾಲಿನಿಂದ ಕಿಕ್ ಮಾಡಿದಳು ಮೀನಾ. ಅದು ಪೀಟರ್ನ ತಲೆಗೆ ಹೊಡೆದು ಕೆಳಗೆ ಬಿದ್ದನು. ತಕ್ಷಣವೇ ಯಶವಂತನು ಸಾಕ್ಷಿಯ ಕೈ ಹಿಡಿಯಲು ಓಡಿದನು. ಮೀನಾ ಅವನ ಹೊಟ್ಟೆಗೆ ಚೈನ್ ಸುತ್ತಿದ್ದ ಕೈಯಿಂದ ಪಂಚ್ ಕೊಟ್ಟಾಕ್ಷಣ ನೆಲಕ್ಕುರುಳಿದನು ಯಶವಂತ. ಮೀನಾಳ ಈ ಅವತಾರವನ್ನು ಕಂಡು ಇಡೀ ಕಾಲೇಜೇ ಆಶ್ಚರ್ಯಚಕಿತವಾಗಿ ನೋಡುತ್ತಿತ್ತು. ಪೀಟರ್ ಮತ್ತು ಸಂಜಯ್ ಒಟ್ಟಾಗಿ ಮೀನಾಳ ಮೇಲೆ ಅಟ್ಯಾಕ್ ಮಾಡಲು ಓಡಿ ಬಂದರು. ಮೀನಾಳು ಪೀಟರ್ ಹೊಟ್ಟೆಗೆ ಪಂಚ್ ಕೊಟ್ಟಳು. ಸಂಜಯ್ಗೆ ಉಲ್ಟಾ ತಿರುಗಿ ಕಾಲನ್ನು ಎತ್ತಿ ತಲೆಗೆ ಜೋರಾಗಿ ಬಾರಿಸಿದಳು. ಮೊದಲೇ ಕರಾಟೆ, ಬಾಕ್ಸಿಂಗ್ ಅಂತ ಗೊತ್ತಿರುವ ಹುಡುಗಿ. ಅದೂ ಅಲ್ಲದೆ ಹಳ್ಳಿಯಲ್ಲಿ ಅಣ್ಣನು ಇವಳನ್ನು ಹುಲಿಯಂತೆ ಬೆಳೆಸಿದ್ದನು. ತದನಂತರ ಓಡಿ ಬಂದ ವರುಣ್ ಮುಖಕ್ಕೆ ಪಂಚ್ ಕೊಟ್ಟಳು. ಗುಡ್ದ ಮತ್ತು ಮಾಂಜ ಕೊಟ್ಟು ಅವನನ್ನು ಸರಿಯಾಗಿ ರುಬ್ಬಿದಳು. ಫೀಲ್ಡ್ನ ಸುತ್ತ ಮೆಟ್ಟಿಲ ಮೇಲೆ ನಿಂತಿದ್ದವರೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟುತ್ತಾ ಮೀನಾ ಮೀನಾ ಎಂದು ಕೂಗುತ್ತಿದ್ದರು. ಅಲ್ಲಿಯೇ ನಿಂತಿದ್ದ ಸೌರಭಾಳ ಜುಟ್ಟು ಹಿಡಿದ ಮೀನಾ, ಸಾಕ್ಷಿ ನನ್ನಕ್ಕ, ನಾನು ಅವಳು ಸಾವಿರ ಸಲ ಕಿತ್ತಾಡ್ಬೋದು, ಆದರೆ ಅವಳನ್ನು ಯಾರಾದರೂ ಮುಟ್ಟಿದ್ರೆ ಈ ಮೀನಾ ಬರ್ತಾಳೆ ಅನ್ನೋದು ಗೊತ್ತಾಗಬೇಕು. ಸಾಕ್ಷಿನ ಮುಟ್ಟೋ ಮುನ್ನ ಈ ಮೀನಾ ಮುಖ ನೆನಪಾಗಬೇಕು. ಅವಳೇನೋ ಒಳ್ಳೆಯವಳೆ ನಿಜ, ಆದರೆ ನಾನು ಹಾಂ ರೌದ್ರನಗೆ ಬೀರಿದಳು ಮೀನಾ. ಸೌರಭಾಳ ಮುಖಕ್ಕೆ ಮುಖ ಕೊಟ್ಟು ಮೀನಾಳು ಅವಳ ಕಿವಿಯಲ್ಲಿ, ಡಿಗ್ರಿ ಮುಗಿಯೋ ತನಕ ಬೆಕ್ಕಿನ ಮರಿ ಥರ ಇದ್ದುಬಿಡು. ಅಕಸ್ಮಾತ್ ಬಾಲ ಬಿಚ್ಚಿದ್ರೆ ನಿನ್ನ ಸಮಾಧಿ ಎಲ್ಲಿದೆ ಅಂತ ನಿನ್ನ ಫ್ಯಾಮಿಲಿಯವರೇ ಹುಡುಕಕ್ಕಾಗಬಾರ್ದು, ಹಂಗೆ ಮಾಡಿಬಿಡ್ತೀನಿ ಬೆದರಿಕೆ ಹಾಕಿದಳು ಮೀನಾ. ಮೀನಾಳ ಈ ರೂಪದಿಂದ ಸೌರಭ ಅಕ್ಷರಶಃ ದಂಗಾಗಿದ್ದಳು. ಹೀಗೆಲ್ಲ ಆಗಬಹುದು ಎಂಬ ಸುಳಿವು ಅವಳಿಗಿರಲಿಲ್ಲ. ತಕ್ಷಣವೇ ಸಾಕ್ಷಿಯ ಕಾಲಿಗೆ ಬಿದ್ದು ಸೌರಭಾಳು, ಸಾರಿ ಸಾಕ್ಷಿ, ನನ್ನನ್ನು ಕ್ಷಮಿಸು, ಮತ್ಯಾವತ್ತೂ ನಾವ್ಯಾರೂ ನಿನ್ನ ತಂಟೆಗೆ ಬರಲ್ಲ, ಪ್ಲೀಸ್ ನಿನ್ನ ತಂಗಿಗೆ ಹೇಳು ಅಂಗಲಾಚಿದಳು ಸೌರಭ. ಜೊತೆಯಲ್ಲಿದ್ದ ಹುಡುಗರೂ ಸಹ ಸಾಕ್ಷಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ಆಗ ಕೊಂಚ ಸಮಾಧಾನವಾದ ಮೀನಾ ಅಲ್ಲಿಂದ ಕಾಲೇಜಿನತ್ತ ಬಂದಳು. ಕೈ ತೊಳೆದುಕೊಂಡು ಇನ್ನೇನು ಟಿಫನ್ ಮಾಡಬೇಕು ಎನ್ನುವಷ್ಟರಲ್ಲಿ ಕಾಲೇಜ್ ಬೆಲ್ ಹೊಡೆಯಿತು. ತರಗತಿಗಳು ಪ್ರಾರಂಭವಾಯಿತು. ಎಲ್ಲರಂತೆ ಸಾಕ್ಷಿ, ಮೀನಾ ಮತ್ತು ಶ್ರಾವಣಿ ಸಹ ಬಂದು ತರಗತಿಯಲ್ಲಿ ಕುಳಿತರು. ಸುಬ್ರಹ್ಮಣ್ಯನು ಸಾಕ್ಷಿಯ ಕಡೆ ತಿರುಗಿ ಕೋಪದಿಂದ ಉರಿನೋಟ ಬೀರಿದನು. ಅವಳು ಇವನಿಗೆ ಕೇರೇ ಮಾಡದೆ ಸುಮ್ಮನೆ ಕುಳಿತುಕೊಂಡಳು. ರಾಮ್ ಆಸ್ಪತ್ರೆಗೆ ತೆರಳಿ ರಕ್ತವನ್ನು ಕೊಟ್ಟು ಸ್ವಲ್ಪ ಸಮಯ ಅಲ್ಲಿಯೇ ಕುಳಿತಿದ್ದು ಆರೆಂಜ್ ಜ್ಯೂಸ್ ಕುಡಿದು ಒಂದು ಪ್ಲೇಟ್ ಇಡ್ಲಿ ತಿಂದು ಕಾಲೇಜಿಗೆ ಬಂದನು. ಮೊದಲ ಎರಡು ಪೀರಿಯಡ್ ಅದಾಗಲೇ ಮುಗಿದಿತ್ತು. ರಾಮ್ ಕ್ಲಾಸಿನಲ್ಲಿದ್ದರೆ ಬಹುಪಾಲು ಹುಡುಗಿಯರ ಕಣ್ಣು ಅವನತ್ತವೇ ಇರುತ್ತಿತ್ತು. ಏನಾದರೊಂದು ತರಲೆ ಕೀಟಲೆಯನ್ನು ಮಾಡುತ್ತಾ ಜೊತೆಗಿದ್ದವರನ್ನೆಲ್ಲ ನಗೆಗಡಲಿನಲ್ಲಿ ತೇಲಿಸುತ್ತಿದ್ದನು ರಾಮ್. ಹೀಗಿರುವಾಗ ಅವನು ತರಗತಿಗೆ ಪ್ರವೇಶಿಸಿದ ತಕ್ಷಣ ಅವನ ಕಣ್ಣಿಗೆ ಕಂಡಿದ್ದು ತಮ್ಮನ ಸುಕ್ಕಾದ ಶರ್ಟು ಮತ್ತು ಅದರ ಮೇಲೆ ಮೆತ್ತಿದ್ದ ಗ್ರೀಸ್. ಒಳಗೆ ಬರುವ ಮುನ್ನವೇ ಕಾಲೇಜಿನಲ್ಲಿ ಇವತ್ತು ಯಾವುದೋ ಗ್ಯಾಂಗ್ ವಾರ್ ಆಯಿತು ಎಂದು ಕೆಲವರು ಹೇಳುತ್ತಿದ್ದದ್ದು ಇವನ ಕಿವಿಗೆ ಬಿದ್ದಿತು. ಬಹುಶಃ ಪೀಟರ್ ಆ್ಯಂಡ್ ಗ್ಯಾಂಗ್ ನನ್ನ ಮೇಲಿನ ಸೇಡಿಗೆ ಸುಬ್ಬು ಮೇಲೆ ಅಟ್ಯಾಕ್ ಮಾಡಿರಬಹುದು ಎಂಬುದಾಗಿ ಅಂದಾಜಿಸಿದನು ರಾಮ್. ತಮ್ಮನನ್ನು ಕೇಳಬೇಕು ಎನ್ನುವಷ್ಟರಲ್ಲಿ ಕಡೆಯ ಪೀರಿಯಡ್ ತೆಗೆದುಕೊಳ್ಳಲು ಶಿಕ್ಷಕರು ತರಗತಿಗೆ ಬಂದಾಗಿತ್ತು. ರಾಮ್ ಏನೂ ಮಾತನಾಡದೆ ಹಿಂದೆ ಹೋಗಿ ಕುಳಿತನು. ಅವನ ತಲೆಯಲ್ಲಿ ವಿಚಿತ್ರ ಪ್ರಶ್ನೆಗಳು ಮೂಡಲಾರಂಭಿಸಿದವು. ನನ್ನ ಕುಟುಂಬದವರನ್ನು ಮುಟ್ಟುವ ಧೈರ್ಯ ಯಾರೇ ಮಾಡಿದ್ದರೂ ಸರಿಯೇ, ಅವರನ್ನು ಖಂಡಿತವಾಗಿಯೂ ಸುಮ್ಮನೆ ಬಿಡಬಾರದು, ತಕ್ಕ ಪಾಠ ಕಲಿಸಬೇಕು ಮನದಲ್ಲೇ ಅಂದುಕೊಂಡನು ರಾಮ್. ಮಧ್ಯಾಹ್ನದ ಬೆಲ್ ಆದ ತಕ್ಷಣ ಎಲ್ಲರೂ ತರಗತಿಯಿಂದ ಹೊರನಡೆದರು. ಸುಬ್ರಹ್ಮಣ್ಯ ಮಾತ್ರ ಕುಳಿತಲ್ಲಿಯೇ ಕುಳಿತಿದ್ದನು. ಅದನ್ನು ಕಂಡ ರಾಮ್, ಲಕ್ಕಿ, ನಿನ್ನ ಮೇಲೆ ಯಾವನ್ ಕೈ ಇಟ್ಟಿದ್ದು ತೋರ್ಸು ಬಾ, ಅವನು ಅದೆಂಗೆ ಈ ಕಾಲೇಜಿನಿಂದ ಹೊರಗೋಗ್ತಾನೆ ನಾನು ನೋಡ್ತೀನಿ, ಬಾರೋ ಏಳು ತಮ್ಮನ ಕೈ ಹಿಡಿದು ಎಬ್ಬಿಸಿದನು ರಾಮ್.
ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುಬ್ರಹ್ಮಣ್ಯನ ಫ್ರೆಂಡ್ ಕಿರಣ್ ಇವರಿಬ್ಬರನ್ನೂ ನೋಡಿ, ರಾಮ್ ಏನಾಯಿತು, ಯಾಕೆ ನೀವಿಬ್ಬರೇ ಇದ್ದೀರಾ ಪ್ರಶ್ನಿಸಿದನು. ಆ ವರುಣ್ ಕಡೆಯವರು ಇವನ ಮೇಲೆ ಕೈ ಇಟ್ಟಿದ್ದಾರೆ, ಯಾರದು ತೋರ್ಸ್ಬಾ ಅಂದರೆ ಇವನು ಕುಳಿತ ಜಾಗದಿಂದ ಅಲುಗಾಡ್ತಿಲ್ಲ ಹೇಳಿದನು ರಾಮ್. ವಾಟ್, ಸುಬ್ಬುಗೆ ಯಾರೂ ಹೊಡೆದಿಲ್ಲ, ಏನೂ ಆಗಿಲ್ಲ, ಯಾಕಿಷ್ಟು ಟೆನ್ಷನ್ ಆಗಿದೆಯಾ? ಕೂಲ್ ಡೌನ್ ರಾಮ್, ಸಮಾಧಾನ ಮಾಡಿದನು ಕಿರಣ್. ಹಾಗಿದ್ರೆ ಇವತ್ತು ಕಾಲೇಜಲ್ಲಿ ಏನೋ ಜಗಳ ಆಯ್ತಂತೆ, ದೊಡ್ಡ ಗ್ಯಾಂಗ್ ವಾರ್ ಅಂತ ಹೊರಗೆ ಮಾತಾಡ್ತಿದ್ರಲ್ಲ, ಏನದು? ಇವನ್ ಶರ್ಟ್ ಮೇಲಿರುವ ಈ ಕಲೆಗಳು ಏನು? ಲಕ್ಕಿಯ ಕೊರಳ ಪಟ್ಟಿ ಹಿಡಿದು ಪ್ರಶ್ನಿಸಿದನು ರಾಮ್. ಅಯ್ಯೋ ದೇವ ರಾಮ್, ಇದನ್ನ ಅವ್ರ್ಯಾರೂ ಮಾಡಿದ್ದಲ್ಲ ನಗುತ್ತಾ ಹೇಳಿದನು ಕಿರಣ್. ತಕ್ಷಣವೇ ಎದ್ದು ನಿಂತ ಸುಬ್ರಹ್ಮಣ್ಯ, ಇವನು ಸಿಕ್ ಸಿಕ್ಕವ್ರ ಜೊತೆಗೆ ಒಳ್ಳೆ ಗೂಂಡಾಗಳ ರೀತಿ ವರ್ತನೆ ಮಾಡ್ತಿದ್ರೆ ಯಾರು ಬೇಕಾದರೂ ನನ್ನ ಹಿಡಿಲೂಬೋದು ಹೊಡಿಲೂಬೋದು ಎಂದವನೇ ಕೋಪದಿಂದ ಬ್ಯಾಗನ್ನು ಹಿಡಿದುಕೊಂಡು ಹೊರ ನಡೆದನು ಸುಬ್ರಹ್ಮಣ್ಯ. ತಕ್ಷಣವೇ ರಾಮ್ ಕಿರಣ್ಣನ್ನು ತಡೆದು ಏನಾಯಿತೆಂದು ಪ್ರಶ್ನಿಸಿದನು. ಆಗ ಕಿರಣ್ ನಡೆದ ವಿಚಾರವನ್ನು ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟನು. ಇದನ್ನು ಕೇಳಿ ಜೋರಾಗಿ ನಕ್ಕ ರಾಮ್, ಏನು ಒಬ್ಳು ಹುಡುಗಿ ಅವರನ್ನೆಲ್ಲ ಹಣ್ಗಾಯಿ ನೀರ್ಗಾಯಿ ಮಾಡಿದ್ಲ, ಹಂಗೆ ತದಕಿದ್ಲ, ಅಬ್ಬಬ್ಬ ಯಾರೋ ಮಚ್ಚ ಆ ಹೆಣ್ಣು ಹುಲಿ, ನಾನು ನೋಡಬೇಕು ಜೋರಾಗಿ ನಕ್ಕನು ರಾಮ್. ಕಿರಣ್ ಮತ್ತು ರಾಮ್ ಇಬ್ಬರೂ ತರಗತಿಯಿಂದ ಹೊರನಡೆದರು. ದೂರದಲ್ಲಿ ಕುಳಿತಿದ್ದ ಶ್ರಾವಣಿ, ಸಾಕ್ಷಿ, ಮೀನಾಳನ್ನು ಕಂಡ ಸುಬ್ರಹ್ಮಣ್ಯನು ನೇರವಾಗಿ ಮೀನಾ ಬಳಿ ತೆರಳಿ, ಹಲೋ ಮೀನಾ, ನನ್ನ ಸೈಕಲ್ ಚೈನ್ ಕಿತ್ತು ಹಾಕಿದ್ಯಲ್ಲ, ಈಗ ಯಾರು ರಿಪೇರಿ ಮಾಡ್ತಾರದನ್ನ? ನಾನು ಹೇಗೆ ಮನೆಗೆ ಹೋಗಲಿ? ಎಲ್ಲಿ ಹಾಕಿದ್ಯಾ ನನ್ನ ಚೈನ್? ಕೊಂಚ ಒರಟಾಗಿ ಕೇಳಿದನು ಸುಬ್ಬು. ಹಲೋ ಸೋಡಾ ಬುಡ್ಡಿ, ಹಾಂ ನಿನ್ನ ಚೈನ್ ಅಲ್ಲೇ ಬಿಸಾಕಿದ್ದೀನಿ ನೋಡು ಹೋಗು ಎದ್ದು ನಿಂತಳು ಮೀನಾ. ಅವಳನ್ನು ತಡೆದ ಸಾಕ್ಷಿ, ಮೀನಾ ಸುಮ್ಮನೆ ನಿಂತ್ಕೋ, ಮಾತಾಡಬೇಡ ಎಂದವಳೆ ಸುಬ್ರಹ್ಮಣ್ಯನ ಕಡೆ ತಿರುಗಿ, ಸಾರಿ ಸುಬ್ರಹ್ಮಣ್ಯ, ನಿಮ್ಮ ಸೈಕಲ್ಗೆ ನಾನೇ ಹೊಸ ಚೈನ್ ಹಾಕಿಸ್ಕೊಡ್ತೀನಿ. ಅವಳು ಕೋಪದಲ್ಲಿ ನಡೆದುಕೊಂಡ ರೀತಿಗೆ ನನ್ನ ತಂಗಿ ಮೀನಾ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ ಕೈ ಮುಗಿದು ಕೇಳಿಕೊಂಡಳು ಸಾಕ್ಷಿ. ನೀವಿಷ್ಟು ನಯವಾಗಿ ಸೌಜನ್ಯದಿಂದ ಕೇಳ್ಕೋತಾ ಇದ್ದೀರಾ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ ಕನ್ನಡಕದ ಮೇಲೆ ಬೆರಳಿಟ್ಟು ಹೇಳಿದ ಸುಬ್ರಹ್ಮಣ್ಯ. ಹಲೋ, ಚೈನ್ ಹಾಕ್ಸಲ್ಲ ಅಂದರೆ ಏನೋ ಮಾಡ್ತೀಯಾ? ಅದೇ ಪ್ರಿನ್ಸಿಪಲ್ಗೆ ಕಂಪ್ಲೇಂಟ್ ತಾನೇ, ಕೊಡೋಗು, don't care ಉಡಾಫೆಯಾಗಿ ಹೇಳಿದಳು ಮೀನಾ. ಮೀನಾ ಬಾಯಿ ಮುಚ್ಚು ಎಂದು ಅವಳ ಕೈ ಹಿಡಿದಳು ಸಾಕ್ಷಿ. ಅಷ್ಟರಲ್ಲಿ ರಾಮ್ ಸಹ ಅಲ್ಲಿಗೆ ಬಂದನು. ಮೀನಾ ಸಾಕ್ಷಿಯನ್ನು ಕಂಡು ಹಾಯ್ ಎಂದು ತಮ್ಮನ ಹೆಗಲ ಮೇಲೆ ಕೈ ಇಟ್ಟುಕೊಂಡು ನಿಂತನು.
ಮೀನಾ, ನಿನ್ನೆ ಸಾಕ್ಷಿನ ಹುಡುಗರಿಂದ ಕಾಪಾಡಿದ್ದು ಇವನೇ ಕಣೆ ರಾಮ್. ಇವನು ಸರಿಯಾದ ಸಮಯಕ್ಕೆ ಬರದೇ ಇದ್ದಿದ್ರೆ ಅವ್ರು ಏನು ಮಾಡ್ತಿದ್ರೋ ಸಾಕ್ಷಿಗೆ. ರಾಮ್ ಕಡೆ ನೋಡಿ ನಗುತ್ತಾ ಹೇಳಿದಳು ಶ್ರಾವಣಿ. ರಾಮ್ನನ್ನು ಕಂಡ ಸಾಕ್ಷಿಯು, ನಿನ್ನೆ ನಾನು ನಿಮಗೆ ಒಂದು thanks ಸಹ ಹೇಳಲಿಲ್ಲ. ಆ ಗೊಂದಲದಲ್ಲಿ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ. ದಯವಿಟ್ಟು ಕ್ಷಮಿಸಿ. ತುಂಬ thanks Ram ಎಂದವಳೇ ಕಿರುನಗೆಯ ಬೀರಿದಳು ಸಾಕ್ಷಿ. ನೀವೇನ್ರಿ ಸಾಕ್ಷಿ, ಇಂಥ ಲೇಡಿ ಟೈಗರ್ನ ಜೊತೆಗಿದ್ದು ಇಷ್ಟೊಂದು ಸೂಕ್ಷ್ಮವಾಗಿರ್ತೀರಾ? ಹೀಗಾದರೆ ತುಂಬ ಕಷ್ಟ, ಜನ ನಮ್ಮನ್ನು ಹುರಿದು ಮುಕ್ಬಿಡ್ತಾರಷ್ಟೆ. ನಿಮ್ಮ ತಂಗಿ ನೋಡಿ ಹೇಗಿದ್ದಾಳೆ, ಅದೇ ಇವನ್ ನೋಡಿ ನನ್ನ ತಮ್ಮ. ಜಗಳ ಇರಲಿ, ಮಾತಾಡೋಕೆ ಮೂರು ದಿನ ಬೇಕು ಎನ್ನುತ್ತಾ ಸುಬ್ರಹ್ಮಣ್ಯನ ಗಲ್ಲ ಚಿವುಟಿದ ರಾಮ್. ಏನು, ಈ ಅಮೂಲ್ ಬೇಬಿ ನಿನ್ನ ತಮ್ಮನ? ಯಪ್ಪ, ನಿನಗೂ ಅವನಿಗೂ ಸ್ವಲ್ಪನೂ ಹೋಲಿಕೆ ಇಲ್ವಲ್ಲೋ. ಒಳ್ಳೆ ಮುಟ್ಟಿದ್ರೆ ಮುನಿ ಥರ ಆಡಿ ಮಾತು ಮಾತಿಗೂ ಪ್ರಿನ್ಸಿಪಾಲಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ. ಸ್ವಲ್ಪ ಬುದ್ಧಿ ಹೇಳಿ ಉಡಾಫೆಯಿಂದ ಹೇಳಿದಳು ಮೀನಾ. ಹ್ಞೂ ಹ್ಞೂ, ಅವನು ಬದಲಾಗಲ್ಲ ಬಿಡಿ, ಚಿಕ್ಕ ವಯಸ್ಸಿಂದನೂ ನೋಡ್ತಿದ್ದೀನಿ ನಾನು. ಏನೋ ಅದಕ್ಕೆ ತದ್ವಿರುದ್ಧ ಇವನು. ಇರಲಿ ಬಿಡಿ. ಆಮೇಲೆ ಸಾಕ್ಷಿ ಓದೋದ್ರಲ್ಲಿ ತುಂಬ ಮುಂದು, ಈ ಥರ ಎಲ್ಲ ಸಮಯ ವ್ಯರ್ಥ ಮಾಡಲ್ಲ ಅಲ್ವಾ ನೀವು? ಫೋನ್ ಬಳಸ್ತೀರಾ ನೀವು? ಪೀಠಿಕೆ ಹಾಕಿದನು ರಾಮ್. ಪರಸ್ಪರ ಒಬ್ಬರಿಗೊಬ್ಬರು ಹತ್ತಿರವಾದರು. ಅವರ ಫೋನ್ ನಂಬರ್ ಇವರಿಗೆ, ಇವರ ಫೋನ್ ನಂಬರ್ ಅವರ ಬಳಿ ವಿನಿಮಯವಾಯಿತು. ರಾಮ್ ಮನಸ್ಸು ಸಾಕ್ಷಿ ಕಡೆ ವಾಲಿದರೆ ಮೀನಾ ಮನಸ್ಸು ಸುಬ್ರಹ್ಮಣ್ಯನ ಕಡೆ ವಾಲಿತು. ಪರಸ್ಪರ ಒಬ್ಬರಿಗೊಬ್ಬರು ಮತ್ತಷ್ಟು ಹತ್ತಿರವಾದರು. ಮೈನಾಪುರದಲ್ಲಿ ಎಲ್ಲವೂ ಸಹಜವಾಗಿ ಸಾಗುತ್ತಿತ್ತು. ಸೂರ್ಯನು ತೋಟವನ್ನು ಅಭಿವೃದ್ಧಿಪಡಿಸಿದನು. ಮನೆಯೂ ಕಂಗೊಳಿಸುತ್ತಿತ್ತು. ಏನೇ ಆದರೂ ತಾನು ಒಂಟಿ ಎನ್ನುವ ಭಾವನೆ ಅವನನ್ನು ಕಾಡುತ್ತಿತ್ತು. ತಾನೇ ತರಕಾರಿ ಹೆಚ್ಚಬೇಕು, ತಾನೇ ಅನ್ನ ಮಾಡಿಕೊಂಡು ತಿನ್ನಬೇಕು. ಬಟ್ಟೆ ಒಗೆಯುವುದು, ಪಾತ್ರೆ ತೊಳೆಯುವುದೇ ಸೂರ್ಯನಿಗೆ ದೊಡ್ಡ ಕೆಲಸವಾಗಿತ್ತು. ಹಾಗೋ ಹೀಗೂ ತಂಗಿಯರನ್ನು ನೆನೆದು ಕಾಲ ದೂಡುತ್ತಿದ್ದನು ಸೂರ್ಯ. ಹೀಗಿರುವಾಗ ಮನೆಯ ಬಳಿ ಆತಂಕದಿಂದ ಓಡಿ ಬಂದನು ಸಿದ್ದಪ್ಪ. ಚಿಕ್ಕಬುದ್ಧಿ, ಚಿಕ್ಕಬುದ್ಧಿ, ನಮ್ಮ ತೋಟದ ಕೆಲಸಗಾರ ಎಂಟನಿಗೆ ಹಾವು ಕಚ್ಚಿದೆ, ಆತಂಕದಿಂದ ಕೂಗಿದನು ಸಿದ್ದಪ್ಪ. ಏನಾಯಿತು ಸಿದ್ದಪ್ಪ? ಯಾವಾಗ ಹಾವು ಕಚ್ಚಿತು? ಈಗ ಎಂಟ ಎಲ್ಲಿದ್ದಾನೆ? ಮೊದಲು ನಡಿ, ಗಾಡೀಲಿ ಕರ್ಕೊಂಡು ಸೇವಂತಿಪುರಕ್ಕೆ ಹೋಗಿ ಬರೋಣ, ಧಾವಂತದಿಂದ ನುಡಿದ ಸೂರ್ಯ. ಚಿಕ್ಕಬುದ್ಧಿ, ಇಲ್ಲೇ ಸೇತುವೆ ಹತ್ರ ಕೂರ್ಸಿದೀವಿ, ಬನ್ನಿ ಬೇಗ ಬೇಗ ಹೋಗೋಣ, ಡಾಕ್ಟ್ರು ಬ್ಯಾರೆ ಊರಿಗೆ ಹೋದ್ರೆ ಕಷ್ಟ ಆಗುತ್ತೆ, ಅವಾಂತರಿಸಿದನು ಸಿದ್ದಪ್ಪ.
ತಕ್ಷಣವೇ ತಡ ಮಾಡದೆ ಸೂರ್ಯ ಹಾಗೂ ಸಿದ್ದಪ್ಪ ಇಬ್ಬರೂ ಜೀಪ್ ತೆಗೆದುಕೊಂಡು ಸೇತುವೆಯ ಬಳಿ ತೆರಳಿದರು. ಅಲ್ಲಿಯೇ ಮಲಗಿದ್ದ ಯಂಗ್ಟನನ್ನು ಕರೆದುಕೊಂಡು ಸರಿಯಾದ ಸಮಯಕ್ಕೆ ಸೇವಂತಿಪುರವನ್ನು ತಲುಪಿದರು. ವೈದ್ಯರು ಯಂಗ್ಟನನ್ನು ಪರೀಕ್ಷಿಸಿ, ಇನ್ನೂ ಸ್ವಲ್ಪ ತಡವಾಗಿದ್ದರೂ ಉಳಿಯುವುದು ಕಷ್ಟವಾಗುತ್ತಿತ್ತು, ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬಂದಿದ್ದೀರಾ ಎಂಬುದಾಗಿ ತಿಳಿಸಿ ಒಳಗೆ ಕರೆದುಕೊಂಡು ಹೋದರು. ಯಂಗ್ಟನಿಗೆ ಸೂಕ್ತ ಚಿಕಿತ್ಸೆಗಳನ್ನು ಕೊಟ್ಟ ವೈದ್ಯರು ಅವನ ಪ್ರಾಣವನ್ನು ಉಳಿಸಿದರು. ಹಾವು ಕಚ್ಚಿದ್ದ ಜಾಗಕ್ಕೆ ಬ್ಯಾಂಡೇಜ್ ಕಟ್ಟಿದರು. ಒಂದಷ್ಟು ಔಷಧಿ ಮಾತ್ರೆಗಳನ್ನು ಕೊಟ್ಟರು. ಸೂರ್ಯನೇ ಅವೆಲ್ಲವನ್ನು ಖರೀದಿಸಿ ಯಂಗ್ಟನನ್ನು ಸುರಕ್ಷಿತವಾಗಿ ಮೈನಾಪುರಕ್ಕೆ ಕರೆದುಕೊಂಡು ಬಂದು ಮನೆಗೆ ತಲುಪಿಸಿದನು. ಸಾಕ್ಷಿಗೂ ರಾಮ್ ಮೇಲೆ ಅನುರಾಗ ಮೂಡುವ ಸಾಧ್ಯತೆ ಇದೆಯೇ? ಸುಬ್ರಹ್ಮಣ್ಯನ ಯಾವ ಗುಣ ಮೀನಾಳ ಮನಸ್ಸನ್ನು ಗೆದ್ದಿರಬಹುದು? ತಂಗಿಯರಿಲ್ಲದ ಸೂರ್ಯ ಪಡುತ್ತಿರುವ ಕಷ್ಟಕ್ಕೆ ಪರಿಹಾರ ಯಾವಾಗ? ಇವೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.